ಮಾಧ್ಯಮ ಮಿತ್ರರಿಗೆ ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಇಷ್ಟೇ. ಸಮಾಜದ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದಂಥ ಉಡುಪಿ ಕ್ಷೇತ್ರದ ಪ್ರಮೋದ್ ಮಧ್ವರಾಜ್ ಇವರಿಗೆ ಚಿಕ್ಕಮಗಳೂರು ಹಾಗೂ ಉಡುಪಿ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಟಿಕೆಟ್ ನೀಡುವ ಕುರಿತು. ಮಾನ್ಯರೇ, ಈಗಾಗಲೇ ಗಂಗಾ ನಮ್ಮ ಗಂಗಾಮತ ಸಮಾಜವು ರಾಜ್ಯದಲ್ಲಿ ಮೂವತ್ತೊಂಬತ್ತು ಪರ್ಯಾಯ ಪದಗಳಿಂದ ಕರೆಯಲ್ಪಡ್ತಾ ಇದೆ. ಅದರಲ್ಲಿ ಕಬ್ಬಲಿಗ, ಗಂಗಾಮತ, ಬೆಸ್ತ, ಕೋಲಿ ಹಲವಾರು ಉಪಪಂಗಡಗಳು, ಒಟ್ಟು ಮೂವತ್ತೊಂಬತ್ತು ಪದಗಳಿರ್ತವೆ. ನಮ್ಮ ಸಮಾಜವು ರಾಜಕೀಯದಿಂದ, ಶಿಕ್ಷಣದಿಂದ ಬಹಳ ಹಿಂದುಳಿದಿದೆ. ನಮ್ಮ ಸಮಾಜದ ಸಮಾಜದ ಪ್ರಮೋದ್ ಮಧ್ವರಾಜ್ ಅವರೊಬ್ಬರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಒಂದು ಭಾಜಪ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಈಗಾಗಲೇ ಅವರು ಸುಮಾರು ಒಂದು ನಾಲ್ಕು ತಿಂಗಳ ಕೆಳಗಡೆ ಪ್ರತಿ ರಾಜ್ಯಾದ್ಯಂತ ಸಂಚಾರ ಮಾಡಿ ಪ್ರತಿ ಜಿಲ್ಲೆಗೆ ನಮ್ಮ ಸಮಾಜದವರಿಗೆ ಭೇಟಿ ಕೊಟ್ಟು ಸಭೆಗಳನ್ನು ಕೂಡ ಮಾಡಿ ಹೋಗಿದ್ದಾರೆ. ಅವ್ರು ಏನಪ್ಪ ಅಂದ್ರೆ, ನಾನು ಆಕಾಂಕ್ಷಿ ಆಗಿದ್ದೀನಿ, ಪ್ರತಿಯೊಂದು ಜಿಲ್ಲೆಯವರು ಕೂಡ ನನಗೆ ಸಹಕಾರ ಮಾಡಬೇಕು, ಆ ಜಿಲ್ಲೆಯಿಂದ ಟಿಕೆಟ್ ಕೊಡಲು ಕೇಂದ್ರ ಹಾಗೂ ರಾಜ್ಯ ನಾಯಕರಿಗೆ ಒತ್ತಡ ತರಬೇಕು ಸಮಾಜದ ವತಿಯಿಂದ ಎಂಬ ಉದ್ದೇಶಕ್ಕಾಗಿ ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮುಗಿಸಿದ್ದಾರೆ. ಯಾಕಂದರೆ ನಮ್ಮ ಸಮಾಜವು ಈಗಾಗಲೇ ಎಸ್ ಟಿಗೆ ಸೇರಿಸಲು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಶಿಫಾರಸು ಮಾಡಲಾಗಿತ್ತು. ಕೆಲ ಸಮಸ್ಯೆಗಳಿಂದ ಅದು ಹಾಗೆ ಕೇಂದ್ರದಲ್ಲಿ ಒಂದು ಪೆಂಡಿಂಗ್ ಉಳಿದಿದೆ. ಯಾಕಂದ್ರೆ ಇಂದು ಒಬ್ಬ ಲೋಕಸಭಾ ಕ್ಷೇತ್ರದ ಒಬ್ಬ ಎಂ ಪಿ ಆಗಿದ್ರೆ ಲೋಕಸಭೆಯಲ್ಲಿ ನಮ್ಮ ಸಮಾಜದ ಪರವಾಗಿ ಮಾತನಾಡುವ ಒಬ್ಬ ಎಂ ಪಿ ಇದ್ರೆ ನಮ್ಮ ಸಮಾಜಕ್ಕೆ ಒಂದು ಬಲ ಬರ್ತದೆ. ಯಾಕಂದ್ರೆ ನಮ್ಮ ಸಮಸ್ಯೆಗಳನ್ನು ಕೇಂದ್ರದಲ್ಲಿ ಈಗ ನಮ್ಮ ಈಗಾಗಲೇ ಮೂವತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು ಹೋಗಿ, ಬಟ್ ಅಲ್ಲಿ ಕೇಳೋರಿಲ್ಲ. ಅಲ್ಲಿ ಲೋಕಸಭೆಯಲ್ಲಿ ನಮ್ಮ ಸಮಾಜದ ಬಗ್ಗೆ ಇತರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನಾದರೂ ನಮ್ಮ ಸಮಸ್ಯೆಗಳಿದ್ರೆ ಕೇಳೋರಿಲ್ಲ ಅಂತಾಗಿದೆ. ಅದಕ್ಕಾಗಿ ನಮ್ಮ ಸಮಾಜದ ಒಬ್ಬ ಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಪ್ರಮೋದ್ ಮಧ್ವರಾಜ್ ಅವರು ಸಮಾಜದ ಪರವಾಗಿ ಪ್ರತಿನಿಧಿಸಬೇಕು ಅಂತ ನಾನು ಕೇಳುತ್ತಾ, ಈ ರಾಜ್ಯದ ಮುಖಂಡರಾದ ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ ಹಾಗೂ ಜೆ ಪಿ ನಡ್ಡಾ ಅವರಿಗೆ ಆಮೇಲೆ ನರೇಂದ್ರ ಮೋದಿ ಅವರಿಗೆ ನಾವು ಈ ಸಮಾಜದ ಮುಖಾಂತರ ಮನವಿ ಮಾಡಿಕೊಡ್ತೇವೆ. ತಾವು ಈ ಸಮಾಜದ ರಾಜ್ಯದಲ್ಲಿ ಒಂದೇ ಒಂದು ನಾವು ಕೇಳ್ತಾ ಇರೋದು ಲೋಕಸಭಾ ಕ್ಷೇತ್ರ. ಯಾಕಂದ್ರೆ ನಮ್ಮ ರಾಜ್ಯ ಬೇರೆ ಕಡೆ ಅಂತ ಸ್ಪರ್ಧೆ ಮಾಡುವಂಥ ಯಾರ ಸಾಮರ್ಥ್ಯ ಒಂದು ಶಕ್ತಿ ಇಲ್ಲ. ಜ ಈ ಪ್ರಮೋದ್ ಮಧ್ವರ ಮಧ್ವರಾಜ್ ಒಬ್ಬರೇ ಆ ಶಕ್ತಿ ಯುತವಾಗಿದ್ದಾರೆ. ಅದಕ್ಕಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ನೀಡಬೇಕೆಂದು ಇವತ್ತು ರಾಜ್ಯ ಕೇಂದ್ರದ ನಾಯಕರಿಗೆ ನಾವು ಜಿಲ್ಲಾ ಕೊಪ್ಪಳ ಜಿಲ್ಲಾ ಗಂಗಾಮತ ಸಮಾಜದಿಂದ ಒತ್ತಾಯ ಮಾಡ್ತೇವೆ. ಬೇರೆ ಬೇರೆ ಸಮಾಜದವರು
ಹಿಂದೂ ಹಿಂದೂ ದೇಶದ ಸಂಸತ್ತೊಳಗ ನಮ್ಮ ನಮ್ಮ ಸಮಾಜ ಪ್ರತಿನಿಧಿಸಕ್ಕೆ ಒಬ್ಬ ವ್ಯಕ್ತಿ ಬೇಕಂತ ಅಷ್ಟೇ
ಇವರು ನಮ್ಮ ಸಂಸದ
ಸಮಾಜದ ಪರವಾಗಿ.
ಅಷ್ಟೇ.
ಅಲ್ಲ, ಒಂದು ಒಂದು ಈಗ ನೋಡ್ರಿ, ಈಗ ಅಲ್ಲಿ
ಮಧ್ವರಾಜದು ಪ್ರಾಪರ್ ಉಡುಪಿ ಉಡುಪಿ ಆ ಭಾಗದಾಗ ಚಿಕ್ಕಮಗಳೂರು ಎಲ್ಲ ಬೆಂಗಳೂರೆಲ್ಲ ಆ ಭಾಗದಾಗ ಸ್ವಲ್ಪ ನಮ್ಮ ಬ್ರಹ್ಮ ಮಧ್ವರಾಜ ಸ್ವಲ್ಪ ಆ, ಪ್ರಭಾವ
ಪ್ರಭಾವ ಪ್ರಭಾವ
ಪ್ರಭಾವ ಇದೆ. ಅದ್ರ ಜೊತೆಗೆ ನಮ್ಮ
ಚಿರಪರಿಚಿತ ಅದಾರ.
ಆಮೇಲೆ ಈಗ ಇನ್ನೊಂದು ನೀವು
ಕಮ್ಯುನಿಟಿ, ನಮ್ಮ ಸಮಾಜ ಇವತ್ತು ನಮ್ಮದು ಹತ್ತೊಂಬತ್ತು ನೂರ ಮೂರೊಳಗನೆ ಆಲ್ರೆಡಿ ನೋಟಿಫಿಕೇಶನ್ ಆಗಿ ಅದ್ರ ಹೋರಾಟ ಆಗಲಾರ್ದನೆ ಬೆಸ್ತ, ಬಾರ್ಕಿ, ಆಮೇಲೆ ಕೋಳಿ ಇವೆಲ್ಲ ಎಸ್ ಟಿ ಆಲ್ರೆಡಿ ಆಗಿದ್ದು ನೋಟಿಫಿಕೇಶನ್ ಅದನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ ಮಾಡಲಿಲ್ಲ ಹಾಗಾಗಿ ಈಗ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಎಂ ಪಿ ಒಬ್ರು ನಮ್ಮವರೊಬ್ರು ಲೋಕಸಭಾ ಸದಸ್ಯರಿದ್ರೆ ಅಲ್ಲಿ ಇರ್ತಕ್ಕಂಥ ಚಟುವಟಿಕೆಗಳನ್ನ ಆಕ್ಟಿವ್ ಆಗಿ ಅಥವಾ ನಮ್ಗೆ ಏನಾದರೂ ಉತ್ತರ ಸಿಗ್ಬೋದು ಅನ್ನೋ ಒಂದು ಆಶೆ ಭಾವನೆ, ಪ್ಲಸ್ ಹಿನ್ನೆಲೆ ಅವ್ರದ್ದು ರಾಜಕೀಯ ಮನೆತನ. ಇವತ್ತು ಅವ್ರ ತಾಯಿಯವರು ಲೋಕಸಭಾ ಸದಸ್ಯರಾದರು, ಮಿನಿಸ್ಟರ್ ಆದರು, ಅವ್ರ ತಂದೆಯವರು ಶಾಸಕರಾಗಿದ್ದರು, ಇವರು ಮಿನಿಸ್ಟ್ರು ಶಾಸಕರಾಗಿದ್ದಾರೆ. ಇವತ್ತು ಅಲ್ಲಿ ಇವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಎರಡೂವರೆಯಿಂದ ಮೂರು ಲಕ್ಷ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರದಲ್ಲಿ ಟೋಟಲ್ ಅಷ್ಟು ನಮ್ಮ ಸಮಾಜದ ಮತಗಳು. ಇವತ್ತು ಅಲ್ಲಿ ಕೊಟ್ಟರೆ ನೂರಕ್ಕೆ ನೂರು ಅವ್ರು ಗೆಲ್ತಾರೆ. ಅದ್ರ ಜೊತೆಗೆ ಇವತ್ತು ಸಮಾಜಕ್ಕೆ ಏನೋ ಇಷ್ಟು ವರ್ಷದಿಂದ ನ್ಯಾಯ ಸಿಗಲಾರ್ದು ಅವ್ರಲಿಂದ ಸಿಗ್ಬೋದು ಅನ್ನೋ ಮನೋಭಾವನೆಯಿಂದ ನಾವೆಲ್ಲರೂ ಇಡೀ ರಾಜ್ಯಾದ್ಯಂತ ಅವ್ರಕ್ಕಿಂತನೂ ಇಡೀ ಜಿಲ್ಲೆಯಲ್ಲಿ ಅವರೊಬ್ರು ಆಕ್ಟಿವ್ ಇರ್ತಕ್ಕಂಥ ವ್ಯಕ್ತಿ, ಅವರಿಗೆ ಅನುಭವ ಇದೆ ಸಮಾಜದ ಬಗ್ಗೆ ಅಥವಾ ರಾಜಕೀಯ ಬಗ್ಗೆ ಅನುಭವ ಇದೆ, ಅವ್ರನ್ನ ಮಾಡಿದ್ರೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ನಾವೆಲ್ಲರೂ ಅವರ ಅಪೇಕ್ಷೆ ಮೇರೆಗೆ ಅನ್ನೋದಕ್ಕಿಂತ ನಮ್ಮ ಅಪೇಕ್ಷೆ ಮೇರೆಗೆ ಅವ್ರು ಇಡೀ ರಾಜ್ಯನ ಪ್ರವಾಸ ಮಾಡಿದ್ದಾರೆ, ಪ್ರತಿ ಜಿಲ್ಲೆಗೂ ಪ್ರವಾಸ ಮಾಡಿದರೆ ಅದು ನೀವು ಕೇಳಿದ್ರೆ ಆಗಲ್ಲ ಪ್ರಶ್ನೆನ. ಈಗ ಒಂದು ನಾವು ಎಷ್ಟೇ ಆಗುತ್ತನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಅವ್ರಿಗೆ ಟಿಕೆಟ್ ನಮ್ಮ ಮುಂದೆ ಸಂಘಟನೆಗೆ ಅವ್ರು ಅನುಕೂಲ ಆಗ್ತಾರಂತ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಆದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಸಮಾಜ ಜೊತೆಲಿಂದ ಮತಗಳು ಎಲ್ಲ ಕ್ಷೇತ್ರದಲ್ಲಿ ನಾ ಹೇಳೋದು ಇವತ್ತು Gulbarga, Bidar, H N H, Raichur, Ballari, Koppal, ಆಮೇಲೆ ಗದಗು, ಬೆಳಗಾವಿ, ನಮ್ಮ ಸಮಾಜ ನಿರ್ಣಾಯಕ ಮತಗಳದಾವ ಎಂ ಪಿಗೆ. ಅದು ಅನುಕೂಲ ಆಗುತ್ತಾ ಭಾರತೀಯ ಜನತಾ ಪಕ್ಷ. ಇವತ್ತು ಅವ್ರು ಕಾಂಗ್ರೆಸ್ ಮೂಲ ಕಾಂಗ್ರೆಸ್ನವರು ಬಿಟ್ಟು ಬಂದಿದ್ದಾರೆ. ಅವ್ರು ಇವತ್ತು ಯಾವ್ದಾದ್ರು ಇವತ್ತು ಅವ್ರು ಏನೋ ಹೇಳ್ತಾರೆ, ನನಗೆ ಟಿಕೆಟ್ ಕೊಟ್ಟರು ನಾನು ಭಾರತೀಯ ಜನತಾ ಪಕ್ಷದಲ್ಲೇ ಇರ್ತೀನಿ, ಟಿಕೆಟ್ ಕೊಡದೇ ಇದ್ರು ಭಾರತೀಯ ಜನತಾ ಪಕ್ಷದಲ್ಲೇ ಇರ್ತೀನಿ, ನಾನು ಅದು ಯಾವುದೇ ಥರ ಭಿನ್ನಾಭಿಪ್ರಾಯ ಇಲ್ಲ, ನನಗೆ ಟಿಕೆಟ್ ಕೊಡ್ರಿ ಅನ್ನೋ ಒಂದು ಮನೋಭಾವನೆಯಿಂದ ಅವ್ರು ಕೇಳ್ತಾ ಇದ್ದಾರೆ. ಕೊಟ್ಟರೆ ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಗುತ್ತಾ ಬೇರೆ ಕ್ಷೇತ್ರದಲ್ಲಿ ಅಂತ ಒಂದು ಒಳ್ಳೆ ಇದನ್ನ ಇಟ್ಕೊಂಡು ಇವತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಆಗಿರ್ಬೋದು ಅಥವಾ ಯಡಿಯೂರಪ್ಪರಾಗಿರ್ಬೋದು ಅಥವಾ ಇವತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರಾಗಿರ್ಬೋದು, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ನಡ್ಡಾ ಇರ್ಬೋದು, ಅಮಿತ್ ಶಾ ಇರ್ಬೋದು, ಇವತ್ತು ಎಲ್ಲರೂ ಇದನ್ನ ಗಮನಕ್ಕೆ ತಗೊಂಡು ಇವತ್ತು ಆಗಿರ್ತಕ್ಕಂಥ ರಾಜ್ಯದ ವರದಿಯನ್ನು ನೋಡಿಕೊಂಡು ಪ್ರಮೋದ್ ಮಧ್ವರಾಜ್ ಅವರು ಅಲ್ಲೇ ಈಗ ನಾವು ಇಷ್ಟೆಲ್ಲ ಮಾಡಿದ್ರು ಅಲ್ಲಿನೂ ಅವರು ಸರ್ವೆ ಮಾಡ್ತಾರೆ. ಇವತ್ತು ಚಿಕ್ಕಮಗಳೂರು ಉಡುಪಿಯಲ್ಲಿ ಸರ್ವೆ ಮಾಡಿ ಅದರ ಇದನ್ನ ನೋಡಿಕೊಂಡು ಬಾಲಕ ನೋಡ್ಕೊಂಡು ಟಿಕೆಟ್ ಕೊಡ್ಬೋದನ್ನ ಆಸೆ ಭಾವದಿಂದ ನಾವು.
ಸಾಧಕ ಬಾಧಕ. ಆಮೇಲೆ.
ಹೆಚ್ಚಾಗಿ ಚಿಕ್ಕಮಗಳೂರಲ್ಲಿ, ಉಡುಪಿಯಲ್ಲಿ ನಮ್ಮ ಜಾತಿಯಲ್ಲಿ ಇರೋದು. ಕೊಟ್ಟಪ್ಪ ಅಂದ್ರೆ ಅದು ಕ- ಕ- ಗೆಲ್ಲೋ ಕುದುರೆ. ಕೊಟ್ಟಪ್ಪ ಅಂದ್ರೆ ಗೆಲ್ಲೋದಂತೂ ಖಚಿತ. ನೀವು ಟಿಕೆಟ್ ಬಿಜೆಪಿ ಕಡೆಯಿಂದ ನಮಗೆ ಟಿಕೆಟ್ ಕೊಡ್ಬೇಕಂತೇಳಿ ನಮ್ಮ ಸಮಾಜ ವರ್ಗದಿಂದ ಇವತ್ತು ಇದು ಮಾಡ್ತಾ ಇದ್ದೀವಿ.
ಅಲ್ಲ, ಅಲ್ಲಿ ಅಲ್ಲಿ ಮೂರು ಜನ ಆಸ್ಪಿರೆಂಟ್.